ಬೇಲೂರು ಪಟ್ಟಣದ ನೆಹರು ನಗರದಲ್ಲಿರ್ತಕ್ಕಂಥ ಮೋರ್ ಅಂತಕ್ಕಂಥ ಮಾರ್ಕೆಟ್ನಲ್ಲಿ ಹುಳ ಬಿದ್ದಿರ್ತಕ್ಕಂಥ ಬಿಸ್ಕೆಟು ಅಕ್ಕಿಯನ್ನ ಮಾರಾಟ ಮಾಡಲಾಗ್ತಾ ಇದೆ ಅಂತ ಗ್ರಾಹಕರು ಮೋರ್ ಬಜಾರ್ ಮುಂದೆ ಬುಧವಾರ ಸಂಜೆ ಪ್ರತಿಭಟಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಹಕ ಬಕ್ರವಳ್ಳಿ ಸಂದಿಲ್ ಕುಮಾರ್ ಅಂತಕ್ಕಂಥವ್ರು ಮಾತನಾಡಿದ್ದಾರೆ. ನಾನು ಮಂಗಳವಾರ ಮೋರ್ ಬಜಾರ್ನಲ್ಲಿ 50-50 ಬಿಸ್ಕೆಟ್ ತಗೊಳಕ್ಕೆ ಅಂತ ಹೋಗಿದ್ದೆ. ಇನ್ನು ತಿನ್ಬೇಕು ಅಂತ ಅದನ್ನು ತೆಗೆದು ನೋಡಿದಾಗ ಬಿಸ್ಕೆಟ್ಗಳಲ್ಲಿ ಹುಳ ಇದ್ದವು. ಬಿಸ್ಕೆಟ್ ಅನ್ನ ತಂದು ವ್ಯವಸ್ಥಾಪಕರಿಗೆ ತೋರಿಸಿದಾಗ ತಪ್ಪಾಯ್ತು ಸಾರ್, ಮುಖ್ಯ ವ್ಯವಸ್ಥಾಪಕರಿಗೆ ಹೇಳ್ತೀನಿ ಬಿಡಿ ಅಂತ ಹೇಳ್ತಾರೆ. ಒಂದು ವೇಳೆ ಆಯ್ತ್ರಪ್ಪ, ನಾನು ನೋಡಿದ್ಕಾಯ್ತು, ಮಕ್ಳೇನಾರು ತಿಂದೇನಾರು ಆಗಿದ್ರೆ ಏನ್ ಕತೆ, ಯಾರ್ ಜವಾಬ್ದಾರರು? ಆಫೀಸರು ಬರ್ತಾರೆ ನೋಡ್ತಾರೆ ಅಂತೆಲ್ಲ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ಈ ತರ ಎಲ್ಲ ಆಫರ್ ಕೊಟ್ಟುಬಿಟ್ಟು ನಾವಿಲ್ಲಿ ಬಂದು ತಗೊಳ್ಳೋಣ ಅಂತ ಬಂದ್ರೆ ಈ ತರ ಮಾಡಿದ್ರೆ ಹೆಂಗೆ ಕತೆ ಅಂತ ಹೇಳಿದ್ರು. ಇನ್ನು ಮೋರ್ ಮಾರ್ಕೆಟ್ ವಿರುದ್ಧ ಕಾನೂನು ಹೋರಾಟ ಮಾಡೋ ಬಗ್ಗೆ ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಬ್ಯಾಡ್ರಹಳ್ಳಿಯ ಚೆನ್ನೇಗೌಡ ಅಂತಕ್ಕಂಥವ್ರು ಕೂಡ ಮಾತನಾಡಿದ್ದಾರೆ. ಮನೆಯಲ್ಲಿ ಶುಭ ಕಾರ್ಯ ಇತ್ತು ಅಂತ ಹೇಳಿ ಮಂಗಳವಾರ ಸೋನಾ ಮಸೂರಿ ಅಕ್ಕಿಯನ್ನ ಖರೀದಿ ಮಾಡಿದ್ರಂತೆ. ಅಂಡ್ ಅಲ್ಲಿ ಹೋಗೋದ್ ಸುರಿದ್ ನೋಡಿದ್ರೆ ಅಕ್ಕಿ ಎಲ್ಲ ಸಂಪೂರ್ಣವಾಗಿ ಹುಳ ಆಗಿ ಹೋಗ್ಬಿಟ್ಟಿತ್ತಂತೆ. ಅದರಿಂದ ಅದನ್ನು ವಾಪಸ್ ತಂದು ಕೊಟ್ರಂತೆ. ಆಗ ಮೋರ್ ಮಾರ್ಕೆಟ್ನವರು ಬೇರೆ ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಳಪೆ ಗುಣಮಟ್ಟದ ಪದಾರ್ಥಗಳನ್ನು ನೀಡಿ ಗ್ರಾಹಕರಿಗೆ ವಂಚಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ದೂರಿದ್ರು. ಇನ್ನು ಗ್ರಾಹಕರ ದೂರಿನ ಮೇರೆಗೆ ಪುರಸಭೆ ಆರೋಗ್ಯಾಧಿಕಾರಿ ಲೋಹಿತ್ ಹಾಗೂ ಸಿಬ್ಬಂದಿಗಳು ಆಗಮಿಸಿ ಪರಿಶೀಲನೆ ನಡೆಸಿ ಮೋರ್ ಮಾರ್ಕೆಟ್ಗೆ ಬೀಗ ಹಾಕಿ ವ್ಯಾಪಾರ ನಡೆಸದಂತೆ ಸೂಚಿಸಿದ್ರು. ಇನ್ನು ಮೋರ್ ಮಾರ್ಕೆಟ್ನ ವ್ಯವಸ್ಥಾಪಕ ಇರ್ಫಾನ್ ಮಾತನಾಡಿ, ಇವು ಕಂಪನಿಯಿಂದ ಬಂದ ಬಿಸ್ಕೆಟ್ ಆಗಿದ್ದು ಅವಧಿ ಮುಗಿದಿರುವುದಿಲ್ಲ, ಘಟನೆಯ ಬಗ್ಗೆ ಮೋರ್ ಕಂಪನಿ ವ್ಯವಸ್ಥಾಪಕರಿಗೆ ತಿಳಿಸಲಾಗುವುದು ಅಂತ ಹೇಳಿದ್ದಾರೆ. ಇವರೆಲ್ಲ ಈ ಸೂಪರ್ ಮಾರ್ಕೆಟ್ಗಳ ವಿರುದ್ಧ ಬಹಳ ಕಂಪ್ಲೇಂಟ್ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾವಪ್ಪ ಎಲ್ಲ ಕಡೆನೂ ಕೂಡ ಯಾಕೋ ಇತ್ತೀಚೆಗೆ.
ಮಕ್ಕಳಿಗೆ ತಿಂದಿನ ಮಿಸ್ ಆಗಿ.
ಆಮೇಲೆ ಇದು ಈ ತರ ಆಯ್ತು ಅಂದ್ರೆ ನೀವು ನಮ್ದು ಒಳ್ಳೇದು ಮಾಲು ಪ್ರೆಸ್ ಅಂತೀರಿ.
ಓ ಇವರು ಇಲ್ಲ ಸರ್, ನಿಜವಾಗ್ಲೂ ಅವರು ನಾವು ಮಾಡಿದೇ ತಪ್ಪು.
ಬ್ರಿಟಾನಿಯಾ ಪ್ಯಾಕೆಟ್ ಒಳಗೆ
ನಾವು ಇವಾಗ ಬಂದು ಮೋರ್ ಮೋರ್ ಅಂತ ಬರ್ತೀವಿ ನೋಡಿ, ತಗೊಂತೀವಿ ನೋಡಿ.
ನೀವು ಇದನ್ನ ಒಪ್ಪಲ್ಲ ಬಿಡಿ.
ಇದು ಫಸ್ಟ್ ಆಫ್ ಆಲ್ ಆಗಿ ನಾವು ಮಾಡೋದು ತಪ್ಪು. ಆಫರ್ ಕೊಡ್ತಾರೆ ಅಂತ ಬರ್ತೀವಿ ನೋಡಿ, ಅದು ನಮ್ ಮಾಡೋ ತಪ್ಪು. ಫಸ್ಟ್ ಆಫ್ ಆಲ್ ತಪ್ಪು, ನಮ್ದು ತಪ್ಪು ಅದು. ಸತ್ತಿಲ್ಲ ಸರ್, ಶೋರ್ಲಿ.
ಆಫರ್ ಅಲ್ಲ ಸರ್, ನಮ್ಮ ಮೆಂಬರ್ಶಿಪ್ ಮಾಡ್ಕೊಂಡಿರೋ.
ಅದು ಮೆಂಬರ್ಶಿಪ್ ನಾನು ಮಾಡಿದ್ದೀನಿ, ಅದು ಮಾಡಿ ಮೆಂಬರ್ಶಿಪ್ ಮಾಡಿದ್ದೀನಿ.
ಹಾ, ಮೆಂಬರ್ಶಿಪ್ ನಿಮ್ಗೆ ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀನಿ, ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀನಿ ನೀವು.
ಇಲ್ಲಿ ಆಫರ್ ತಾಳಿ ಸರ್, ಮೆಂಬರ್ಶಿಪ್ ಕೊಡ್ತೀನಿ ಅಂತ ಹೇಳಿದ್ರು, ನಂಗೆ ಹೇಳಿದ್ರು.
ಹಾ, ಮೆಂಬರ್ಶಿಪ್ ಮಾಡ್ಕೊಂಡು ನೀವು ಈ ಟೈಮ್ ನಮಗೆ ಫುಡ್ ತಿನ್ಸಿದ್ರೆ ನಮ್ಮ ಆರೋಗ್ಯ ಏನಾಗಬೇಕು ಹೇಳಿ ನೀವೇ?
ಅದು ಮೇಡಮ್ ಕೇಳಿ ಕರೀರ್ಬೇಕಾರೆ ಅವ್ರನ್ನ. ಸರ್, ದೊಡ್ಡ ಮಕ್ಳು, ನಾವು ದೊಡ್ಡ ನೋಡಿದ್ರೆ ಹೋಗಲ್ಲ ಅನ್ಬಾ ಸರ್. ಮಕ್ಕಳು ಗೊತ್ತಿರೋ ಮಕ್ಕಳು ಕೊಡ್ತೀವಿ, ಬಿಸ್ಕೆಟ್ ಕೊಡ್ತೀವಿ ಹಿಂಗೆ ಕಾಪಿಗೆ ಅಂತ.
ಮಕ್ಕಳು ಹೌದು, ನಾನು ತಗೋತಿಲ್ಲ, ನಾನು ತಿಂದಿದ್ದೀನಿ,
ಹೌದು ಸರ್, ನಾವು ಮಕ್ಳು ಬೆಳಗ್ಗೆ ಮಕ್ಳಿಗೆ ಕೊಡ್ತೀವಿ ಮಕ್ಳಿಗೆ.
ನಾನು ತಿಂದೇನು ಬೇಕಾದ್ರೆ ನಾನು ಬಿಸ್ಕೆಟ್ ತೊಗೊಂಡು ಬಂದಿದ್ದೀಗ ಬಿಸ್ಕೆಟ್ಗೆ ಒಂದು ಇದು ತಗೊಂಡು ಬಂದಿದ್ದೀಗ.
ಏನ್ ಸರ್ ಇವರೆಲ್ಲ ಮಾಡೋದು ಈ ತರ ಮಾಡಿದ್ರೆ, ದೋಖ ಮಾಡಿದ್ರೆ.
ಇಲ್ಲಿ ಬಿಲ್ ಐತೆ, ನಿನ್ನೆ ತಗೊಂಡೋಗಿರೋದು.
ಚೆನ್ನಾಗಿದೆ ಅಂತೇಳಿ ಕೊಟ್ಟಿದ್ದೀರಾ?
ಹ್ಞೂ, ನಾವು ಫಂಕ್ಷನಿಗೆ ತಗೊಂಡೋಯ್ದು ಅರ್ಧ ಸುರಿದ್ಬಿಟ್ಟು ನೋಡ್ತೀವಿ, ಈ ಥರ ಐತಿ. ಇದು ಯಾರು, ಇದೇನು ಜವಾಬ್ದಾರಿ ಇದು?
ಹಾಂ, ಇದಕ್ಕೇನು ಹೇಳ್ತೀರಾ ಮ್ಯಾನೇಜರ್?
ಅಲ್ಲಿಂದ ಮೂರಲ್ಲಿ ಆಫರ್ ಕೊಡ್ತಾರೆ ಅಂತ ಬರ್ತೀವಿ ನಾವು. ಬಟ್ ಸಂದಿಲ್ ಕುಮಾರ್ ಅಂತ, ಮಕ್ಕಳಹಳ್ಳಿ ಕುಶಾವರ ಪಂಚಾಯತಿ.
ಹೆಸರು ಹೇಳಿ.
ಈ ತರ ದೋಖ ಮಾಡ್ತಾರೆ ಅಂತ ನಾವು ಬರ್ತೀವಿ ಇಲ್ಲಿಗೆ, ಆಫರ್ ಕೊಡ್ತಾರೆ ಅಂತ ಬರ್ತೀವಿ. ಇಲ್ಲಿ ದೋಖ ಮಾಡಿ ನಮ್ಮನ್ನ ಅದ್ರೊಳಗೆ ಹುಳ ಇಟ್ಕೊಂಡು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಇವರು. ನಾವು ಮ್ಯಾನೇಜರ್ ಕೇಳಿದ್ರೆ ಇಲ್ಲ ನಮ್ಗೆ ಇದು ಕಂಪ್ನಿ ಕೇಳ್ತೀವಿ, ಹೆಡ್ ಮ್ಯಾನೇಜರ್ ಹೇಳ್ತೀವಿ ಅಂತ ಹೇಳ್ತಾರೆ. ಇದು ಉತ್ತರನ ಬಿಸ್ಕೆಟ್ ಅಲ್ಲಿ ಹುಳ ಇದೆ, ಡೈರೆಕ್ಟ್ ತೋರಿಸಿದ್ವಿ, ಇಲ್ಲಿ ನಮಗೆ ಗೊತ್ತಿಲ್ಲ, ಇದು ನಾವು ಮ್ಯಾನೇಜರ್ ತೋರಿಸ್ತೀವಿ ಬಿಡಿ, ನಾವು ತಪ್ಪಾಯ್ತು ಬಿಡಿ ಅಂತ ಹೇಳ್ತಾರೆ. ಇದಕ್ಕೆ ಮಕ್ಕಳು ಸತ್ತೋಯ್ತಾಳೆ ಏನಂತಾರೆ ಇದಕ್ಕೆ? ನಮ್ದೇ ಒಂದು ಮಕ್ಕಳು, ಇನ್ನೊಬ್ರು ಮಕ್ಕಳ ಇರ್ಬೋದು ಸರ್, ನಮ್ಮ ಮಕ್ಕಳೇ ಇರ್ಬೋದು.
ಶುಗರ್ ತಿರುತ್ತಲ್ವ ಯಾರಿಗೆ ಗೊತ್ತು?
ನಮ್ಮ ಮಿಸಸ್ ನೋಡಿದ್ಕೆ ಓಕೆ, ಅದೇ ಮಿಸಸ್ ನೋಡಿಲ್ಲ ಏನಬೇಕು ಹೇಳಿ.
ಇವರು ಶುಗರ್ ಕೊಡ್ತಾರೆ.
ಈಗ ನನ್ನ ಮಕ್ಕಳು ನೋಡಿದ್ರೆ, ನನ್ನ ನೋಡಿದಕ್ಕೆ ಆಯ್ತು.
ಯಾರಿಗೆ ಗೊತ್ತು?
ಅದೇ ನನ್ನ ಮಗ ಡೈರೆಕ್ಟ್ ನಾವು ಕೊಡ್ತೀವಿ, ಕಾಪಿ ಕೇಸಿ ಕೊಡ್ತೀವಿ. ತಿಂದಾಗ ಏನಾಗ್ಬೇಕು ಹೇಳಿ? ಓಪನ್ ಆಗಿ ತಿಂದಾಗ ಏನಾಗ್ಬೇಕು ಹೇಳಿ? ಇದಕ್ಕೆ ಉತ್ತರ ಕೇಳಿದ್ರೆ ಹೇಳ್ತಾರೆ, ಹೆಡ್ ಮ್ಯಾನೇಜರ್ ಮಾಡ್ತಾ ಮಾತಾಡ್ತೀವಿ ಅಂತ ಹೇಳ್ತಾರೆ ಅವ್ರು. ಕೇಳಿದ್ರೆ ಹೇಳಿ ಸರ್, ಇದಕ್ಕೆ ಉತ್ತರ ಏನು?